ಲೋಕ ಚುನಾವಣೆ ಹಿನ್ನೆಲೆ ಚುನಾವಣಾಧಿಕಾರಿಗಳ ಕಾರ್ಯಾಚರಣೆ. ಸಿಎಂ siddaramaiah ಅವರ ಕಾರನ್ನು ಕೂಡ ಬಿಡದೆ ತಪಾಸಣೆ ಮಾಡಿದ್ದಾರೆ. ನೋಡಿ, ಚುನಾವಣಾ ಅಧಿಕಾರಿಗಳ ಕೆಲಸ ಇಂಚಿಂಚು ಕೂಡ ತಡಕಾಡೋದು, ಯಾರೇ ಆಗಿರ್ಬೋದು. ನೋಡಿ, ಮುಖ್ಯಮಂತ್ರಿಗಳ ಕಾರನ್ನು ಕೂಡ ಬಿಡದೆ ತಪಾಸಣೆ ಮಾಡಿದ್ದಾರೆ. ಅಂದರೆ ಎಲ್ರಿಗೂ ಕೂಡ ಒಂದೇ ಅಂತ ರೂಲ್ಸ್. ಉತ್ತಮ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಚುನಾವಣಾಧಿಕಾರಿಗಳು. ಕೋಲಾರ ಜಿಲ್ಲೆ ರಾಮಸಂದ್ರ ಬಳಿ siddaramaiah ಅವರ ಕಾರನ್ನ ಸರ್ಚ್ ಮಾಡಿದ್ದಾರೆ. ತಪಾಸಣೆಗೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ ಸಿಎಂ siddaramaiah. ಖಾಸಗಿ ಕಾರ್ಯಕ್ರಮಕ್ಕೆ ತೆರಳುತ್ತಾ ಇದ್ರು ಮುಖ್ಯಮಂತ್ರಿಗಳು. ಆ ಸಂದರ್ಭದಲ್ಲಿ ಅವರನ್ನ ಕಾರು ತಡೆದು ಚುನಾವಣಾಧಿಕಾರಿಗಳು ತಪಾಸಣೆಯನ್ನ ಮಾಡಿದ್ದಾರೆ. ನೋಡಿ, ಒಬ್ಬ ಜವಾಬ್ದಾರಿಯುತವಾದಂಥ ಮುಖ್ಯಮಂತ್ರಿಗಳು ಏನಿದ್ದಾರೆ ಅವರ ಜವಾಬ್ದಾರಿಯನ್ನು ಮೆರೆದಿದ್ದಾರೆ. ಇಲ್ಲ ಲೇಟ್ ಆಗ್ತಾ ಇದೆ, ಬೇಗ ಬೇಗ ಚೆಕ್ ಮಾಡಿ, ಏನಿಲ್ಲ, ಸಮಾಧಾನವಾಗಿಯೇ ನೋಡಿ siddaramaiah ನವ್ರ ಕಾರು ಸಮಾಧಾನವಾಗಿಯೇ ತಾಳ್ಮೆಯಿಂದ ಕಾರನ್ನ ನಿಲ್ಲಿಸಿ ಚುನಾವಣಾಧಿಕಾರಿಗಳಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ.
ಚೆಕ್ ಮಾಡಿ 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 ಚೆಕ್ ಮಾಡಿ ಹಿಂದೆ ವೆಹಿಕಲ್.
ಆಯ್ತಪ್ಪ, ನಿಮ್ಮ ಕೆಲಸ ನೀವು ಮಾಡಿ, ಎಲ್ಲರೂ ಕೂಡ ಒಂದೇ, ಎಲ್ಲ ರೂಲ್ಸ್ ಕೂಡ ಒಂದೇ ಅಂತೇಳಿ ಗಮನಿಸ್ತಾ ಇದೀವಿ ನಾವು. ನೋಡಿ, ಹಿಂದೆ ಡಿಕ್ಕಿಯಲ್ಲಿ ಚೆಕ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದೆಂಥ ವ್ಯಕ್ತಿ ಆಗಿರ್ಬೋದು ಕೂಡ, ಅವ್ರು CM ಆಗಿರಲಿ, ಮಿನಿಸ್ಟರ್ ಆಗಿರಲಿ, ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ. ಚುನಾವಣಾ ಅಧಿಕಾರಿಗಳ ಒಂದು ಕಾರ್ಯಕ್ಷಮತೆಗೆ ಈಗ ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇದೆ.
ಮಾಡಿ ಮಾಡಿ ಚೆಕ್ ಮಾಡಿ ಹಿಂದೆ ವೆಹಿಕಲ್.